ಎಸ್ ನಾರಾಯಣ್ ಅವರು ಮತ್ತೆ ನಿರ್ದೇಶನಕ್ಕೆ ಇಳಿದಿದ್ದಾರೆ. ಈ ಸಲ ದುನಿಯಾ ವಿಜಯ್ ಅವರು ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ಚಿತ್ರಕ್ಕೆ ಮಾರುತ ಅಂತ ಹೆಸರಿಡಲಾಗಿದೆ. ಈಗಾಗಲೇ ಸಂಪೂರ್ಣ ಶೂಟಿಂಗ್ ಕೂಡ ಮುಗಿದಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇದು ದೊಡ್ಡ ಬಜೆಟಿನ ಚಿತ್ರ ಕೂಡ ಹೌದು ಅಂತ ಹೇಳಿದ್ದಾರೆ. ಇದು ನಮ್ಮ ನಿಮ್ಮ ನಡುವೆ ನಡೆಯುವ ಕತೆ, ಪ್ರತಿಯೊಬ್ಬರಲ್ಲಿರುವ ಕತೆ. ಮನಸ್ಸಿನ ಮನೆಯಲ್ಲಿ ಒಂದು ಭೂತವೊಂದು, ಆ ರೀತಿಯ ಒಂದು ಭೂತ ಹೊಕ್ಕಿರುತ್ತದೆ, ಅದನ್ನು ಹೋಗಲಾಡಿಸುವುದು ಹೇಗೆ ಕತೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇದರಲ್ಲಿ ಶ್ರೇಯಸ್ ಮಂಜು, ರವಿಚಂದ್ರನ್, ರಂಗಾಯಣ ರಘು, ಸಾಧು ಕೋಕಿಲ ಅಂತ ದೊಡ್ಡ ಘಟಾನುಘಟಿಗಳೇ ಇದರಲ್ಲಿ ನಟಿಸುತ್ತಿದ್ದಾರೆ. ಎಸ್ ನಾರಾಯಣ್ ಮತ್ತು ದುನಿಯಾ ವಿಜಯ್ ಅವರ ಇದು ಮೂರನೇ ಕಾಂಬಿನೇಷನು ಅಂತ ಹೇಳ್ಬೋದು. ಈಗಾಗಲೇ ಅವರು ಎರಡು ಸಿನಿಮಾಗಳನ್ನು ಜೊತೆಯಾಗಿ ಮಾಡಿದ್ದಾರೆ. ಈಗ ಮೂರನೇದಾಗಿ ಈ ಚಿತ್ರವನ್ನು ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ತೆರೆಗೆ ಬರಲಿದೆ ಅಂತ ಎಸ್ ನಾರಾಯಣ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಶಿವಣ್ಣ ಅವರು ಅಮೆರಿಕದಿಂದ ಕ್ಯಾನ್ಸರ್ ರೋಗ ವಾಸಿಯಾಗಿ ಬೆಂಗಳೂರಿಗೆ ಬಂದಿದ್ದಾರೆ. ಅವರನ್ನು ಅವರ ಅಭಿಮಾನಿಗಳು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಪೂರ್ಣ ಆರೋಗ್ಯವಾಗಿದ್ದೇನೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಅವರ ಕೈಯಲ್ಲಿ ಮೂರ್ನಾಲ್ಕು ಸಿನಿಮಾಗಳಿವೆ, ಅದರತ್ತ ಅವರು ಸದ್ಯ ಗಮನ ಕೊಡಬೇಕಾಗಿದೆ. ಈಗ ಸದ್ಯಕ್ಕೆ ಡಾಕ್ಟರ್ ವಿಶ್ರಾಂತಿ ಇರಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ದಿವಸ ಅವರು ವಿಶ್ರಾಂತಿಯ ಕಡೆ ಗಮನ ಕೊಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಆನಂತರ ಅವರು ಕೆಲವು ಚಿತ್ರಗಳತ್ತ ಗಮನ ಹರಿಸುವುದು ಒಳ್ಳೆಯದು. ಈಗಾಗಲೇ 45 ಆನಂತರ ಚಂದ್ರಹಾಸ ಚಿತ್ರಗಳು ಬರಬೇಕಾಗಿದೆ. ಅದ್ರ ಬಗ್ಗೆ ಅವರು ಈಗಾಗಲೇ ಶೂಟಿಂಗ್ ಕೂಡ ಕೆಲವು ಭಾಗಗಳಾಗಿದೆ, ಇನ್ನುಳಿದ ಭಾಗದ ಶೂಟಿಂಗ್ ಆಗಬೇಕಾಗಿದೆ. 45 ಚಿತ್ರ ಈಗಾಗಲೇ ತನ್ನ ಬಿಡುಗಡೆಯ ಡೇಟನ್ನು ಅನೌನ್ಸ್ ಮಾಡಿದೆ. ಆಗಸ್ಟ್ 15ಕ್ಕೆ ಈ ಚಿತ್ರ ಬಿಡುಗಡೆ ಕೂಡ ಆಗಲಿದೆ. ಸಂಜು ವೆಡ್ಸ್ ಗೀತಾ ಚಿತ್ರ ಭಾಗ 2 ಬಿಡುಗಡೆಯಾಗಿತ್ತು. ಬಿಡುಗಡೆಯಾಗಿ ಏನು ದೊಡ್ಡ ಯಶಸ್ಸನ್ನು ಗಳಿಸಲಿಲ್ಲ. ಪ್ರಾರಂಭದಲ್ಲಿ ದಿನ ಅನೌನ್ಸ್ ಮಾಡಿ ಆ ಚಿತ್ರ ಕೊನೆ ಕ್ಷಣದಲ್ಲಿ ಮುಂದಕ್ಕೆ ಹೋಯಿತು. ಆನಂತರ ಬಿಡುಗಡೆ ಕೂಡ ಮಾಡಿದರು. ಥಿಯೇಟರ್ ಸಿಕ್ಕಿಲ್ಲ ಅಂತ ಹೇಳಿದರು. ಕೆಲವು ಸಮಸ್ಯೆಗಳಾಯಿತು ಅಂತ ನಾಗಶೇಖರ್ ಅವರು ಹೇಳ್ಕೊಂಡಿದ್ರು. ಇದರಲ್ಲಿ ಈ ರೀತಿಯ ಸಮಸ್ಯೆ ಆದ ಕಾರಣ ಅವರು ಚಿತ್ರವನ್ನು ಮರು ಬಿಡುಗಡೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಮರು ಬಿಡುಗಡೆಯಲ್ಲಿ 20 ನಿಮಿಷದ ಹೆಚ್ಚುವರಿ ಸೀನನ್ನು ಆ್ಯಡ್ ಮಾಡಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ತಿಂಗಳು ಅಥವಾ ಸದ್ಯದಲ್ಲೇ ಸಂಜು ವೆಡ್ಸ್ ಗೀತಾ ಭಾಗ 2 ಮರು ಬಿಡುಗಡೆ ಆಗುತ್ತೆ. ಹೇಗಿದೆ ಅಂತ ನೋಡ್ಬೋದು. ಈಗಾಗಲೇ ನೋಡದೇ ಇದ್ದವರು ಅಥವಾ ನೋಡಿದವರು 20 ನಿಮಿಷದ ಭಾಗವನ್ನು ಮತ್ತೊಮ್ಮೆ ಬೇಕಾದರೆ ನೋಡ್ಬೋದು. ಸದ್ಯದಲ್ಲೇ ಡೇಟ್ ಅನೌನ್ಸ್ ಮಾಡ್ತೇವೆ ಅಂತ ಚಿತ್ರತಂಡ ಹೇಳಿಕೊಂಡಿದೆ.